ಸ್ವಲ್ಪ ಗಮನ ಹರಿಸಬೇಕು ಈ ಒಂದು ಕಾಯಿಲೆಗೆ ಸಂಬಂಧಪಟ್ಟಂತೆ. ನೋಡಿ, ಕೇರಳದಲ್ಲಿ ಭಯ ಹುಟ್ಟಿಸ್ತಾ ಇರೋದೇನು ಅಂತ ಹೇಳಿದ್ರೆ ಮೆದುಳು ತಿನ್ನುವಂಥ ಅಮೀಬಾ ಬಂದ್ಬಿಟ್ಟಿದೆಯಂತೆ. ಈಗ ಅಮೀಬಾ ಬಗ್ಗೆ ಎಲ್ಲ ಓದಿರ್ತೀವಿ, ಅದಕ್ಕೊಂದು ಆಕಾರ ಇರಲ್ಲ, ಅದೊಂದು ಏಕಕೋಶ ಜೀವಿ, ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ಮಾತ್ರ ಕಾಣಿಸುತ್ತೆ ಅದು, ಇದೆಲ್ಲ ನಾವು ಓದಿದ್ದೀವಲ್ವಾ. ಇಲ್ಲಿ ನೋಡಿದ್ರೆ ಈ ಅಮೀಬಾ ಮೆದುಳು ತಿನ್ನುವ ಅಮೀಬಾ ಅಂತ ಇದು. ಈ ಅಮೀಬಾ ಒಂದು ಏನು ಮಾಡ್ತಾ ಇದೆ ಅಂದರೆ, ಅಮೀಬಾ ಇದು 71 ಜನರಿಗೆ ಸೋಂಕಾಗಿದೆ ಇದುವರೆಗೂ. ಈ ಅಮೀಬಾ ಏನೊಂದು ಸಣ್ಣ ಸೂಕ್ಷ್ಮ ಜೀವಿ ಏನು ಮಾಡಿಬಿಡುತ್ತೆ ಅಂತ ನೋಡಿದ್ರೆ 19 ಜನರನ್ನು ಅವರ ಮೆದುಳು ತಿಂದು ತಿಂದು ತಿಂದೇ ಇದು ಸಾಯಿಸಿದೆ. ಇದು ಇಲ್ಲಿ ನಿಂತ ನೀರಲ್ಲಿ ಈಜು ಹೊಡೆಯೋದು, ಸ್ನಾನವನ್ನು ಅಲ್ಲಿ ಸರ್ಕಾರ ನಿಷೇಧ ಮಾಡ್ತಾ ಇದೆ. ನಿಂತ ನೀರಲ್ಲಿ ಈಜು ಹೊಡೆದು ಸ್ನಾನ ಮಾಡ್ತಾರಲ್ಲ, ಅದನ್ನು ಅದು ಬ್ಯಾನ್ ಮಾಡಿದೆ ಅಲ್ಲಿ. ಅಂಥ ನೀರಲ್ಲಿ, ನಿಂತ ನೀರಲ್ಲಿ ಈ ಥರದ ಒಂದು ಸೋಂಕಿಗೆ ಕಾರಣವಾಗುವಂತಹ ಅಮೀಬಾ ಅದರೊಳಗಡೆ ಇರುತ್ತೆ. ಅದು ಮೆದುಳು ಪ್ರವೇಶ ಮಾಡಿ ಮೆದುಳನ್ನೇ ತಿಂದು ಜನಗಳನ್ನು ಸಾಯಿಸುತ್ತೆ ಅಂತ ಹೈ ಅಲರ್ಟ್ ಆಗಿದೆ ಕೇರಳ ಸರ್ಕಾರ. ಇದೀಗ ಕಟ್ಟುನಿಟ್ಟಿನ ಮಾರ್ಗಸೂಚಿಯನ್ನು ಸರ್ಕಾರ ಹೊರಡಿಸಿದೆ. ಕೋಯಿಕೋಡ್, ಮಲಪ್ಪುರಂ ಜಿಲ್ಲೆಗಳಲ್ಲಿ ಮಾತ್ರ ಇತ್ತು, ಈಗ ಕೇರಳದಾದ್ಯಂತ ಈ ಸೋಂಕು ವ್ಯಾಪಿಸ್ತಾ ಇದೆ. ಇಲ್ಲಿ 3 ತಿಂಗಳ ಶಿಶುವಿನಿಂದ 90 ವರ್ಷದ ವೃದ್ಧರವರೆಗೂ ಕೂಡ ಈ ಸೋಂಕು ಕಾಣಿಸ್ಕೊಳ್ತಾ. ಇದಕ್ಕೆ ಯಾವುದೇ ವಯಸ್ಸಿನ ಅಂತರ, ವಯಸ್ಸಿನ ಮಿತಿ ಏನೂ ಇಲ್ಲ. 3 ತಿಂಗಳ ಮಗುಗಾದರೂ ಬರಬಹುದು, 90 ವರ್ಷದ ವೃದ್ಧನಿಗೂ ಬರಬಹುದು. ಆ ರೀತಿಯಲ್ಲಿ ಸೋಂಕು ವ್ಯಾಪಿಸ್ತಾ ಇದೆ. ಹಾಗಾಗಿ ಬಹಳ ಗಂಭೀರ ಸ್ವರೂಪದ್ದಾಗಿದೆ. ಇದರ ಬಗ್ಗೆ ಹುಷಾರಾಗಿರಬೇಕು.